ರಷ್ಯಾದ ರಾಜಧಾನಿ ಮಾಸ್ಕೋದಲ್ಲಿ ಭಾರತದ ಕಲೆ ಸಂಪ್ರದಾಯಗಳನ್ನು ಅನಾವರಣ ಮಾಡುವ ಭಾರತ ಉತ್ಸವ ಕಾರ್ಯಕ್ರಮ ನಡೆದಿದ್ರೆ, ಮತ್ತೊಂದು ಕಡೆ ಪ್ರವಾಸಕ್ಕೆಂದು ಮಾಸ್ಕೋಗೆ ಬಂದಿಳಿದ ಭಾರತೀಯರನ್ನ ವಶಕ್ಕೆ ಪಡೆದು ಕೋಣೆಯಲ್ಲಿ ಕೂಡಿ ಹಾಕಿರುವ ಘಟನೆ ನಡೆದಿದೆ. ವೀಸಾ, ಪಾಸ್ಪೋರ್ಟ್ ಸೇರಿದಂತೆ ಹಲವು ದಾಖಲೆಗಳನ್ನು ಪರಿಶೀಲಿಸಿರುವ ವಲಸೆ ಅಧಿಕಾರಿಗಳು ಎಲ್ಲಿಗೂ ಹೋಗೋಕೆ ಬಿಡದೆ, ಸರಿಯಾಗಿ ಊಟ ತಿಂಡಿಯನ್ನು ಕೊಡದೆ, ಯಾಕೆ ತಡೆದಿದ್ದಾರೆ ಅನ್ನೋದಕ್ಕೆ ಉತ್ತರವನ್ನು ಕೊಡದೆ ಚಿತ್ರ ಹಿಂಸೆ ಕೊಟ್ಟಿರುವ ಬಗ್ಗೆ ವರದಿಯಾಗಿದೆ. ಭಾರತೀಯ ಪ್ರವಾಸಿಗರೊಬ್ಬರು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಅನುಭವಿಸುತ್ತಿರೋ ಸಂಕಷ್ಟವನ್ನ ವಿವರಿಸಿ ಪೋಸ್ಟ್ ಮಾಡಿದ್ದಾರೆ. ಅಮೆರಿಕದಲ್ಲಷ್ಟೇ ಅಲ್ಲ, ರಷ್ಯಾದಲ್ಲೂ ವಿದೇಶಿಯರಿಗೆ ಕಷ್ಟ. ವಲಸೆ ಅಧಿಕಾರಿಗಳ ವಶದಲ್ಲಿ ಭಾರತದ 9 ಮಂದಿ ಪ್ರವಾಸಿಗರು. ಉಕ್ರೇನ್ ಮತ್ತು ರಷ್ಯಾ ನಡುವಿನ ಸಂಘರ್ಷ ಒಂದು ಕಡೆ ನಡೆಯುತ್ತಲೇ ಇದೆ. ಮತ್ತೊಂದು ಕಡೆ ದಿನನಿತ್ಯದ ಕೆಲಸಗಳು, ಪ್ರವಾಸಗಳು, ವಿದೇಶಿಯರ ಭೇಟಿ ಕಾರ್ಯಕ್ರಮಗಳು ನಡೆಯುತ್ತಿವೆ. ಮಾಸ್ಕೋದಲ್ಲಿನ ಭಾರತ ಉತ್ಸವದಲ್ಲಿ ರಷ್ಯನ್ನರು ಹೆಚ್ಚಿನ ಸಂಖ್ಯೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಐತಿಹಾಸಿಕವಾಗಿ ಭಾರತ ಮತ್ತು ರಷ್ಯಾ ನಡುವೆ ಉತ್ತಮ ಸಂಬಂಧಗಳಿವೆ. ವ್ಯೂಹಾತ್ಮಕ ಸಹಕಾರದಲ್ಲಿ ರಷ್ಯಾ ಭಾರತಕ್ಕೆ ಆಪ್ತ ರಾಷ್ಟ್ರವಾಗಿದೆ. ಅಲ್ಲಿಂದ ತರಿಸಿಕೊಂಡ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಇತ್ತೀಚಿನ ಆಪರೇಷನ್ ಸಿಂಧೂರ್ನಲ್ಲಿ ಭಾರತವು ಬಳಸಿಕೊಂಡಿತ್ತು. ದೊಡ್ಡ ಮಟ್ಟದಲ್ಲಿ ಉಭಯ ರಾಷ್ಟ್ರಗಳ ನಡುವೆ ವ್ಯಾಪಾರ ವಹಿವಾಟುಗಳು ನಡೆಯುತ್ತಿವೆ. ಆದರೆ ಭಾರತೀಯ ಪ್ರವಾಸಿಗರು ಮಾಸ್ಕೋದಲ್ಲಿ ಅನುಭವಿಸಿರುವ ಸಂಕಷ್ಟವು ಈ ಸಂಬಂಧದ ಬಗ್ಗೆ ಪ್ರಶ್ನೆ ಮೂಡಿಸಿದೆ. ಜುಲೈ 8ರಂದು 12 ಮಂದಿ ಭಾರತೀಯ ಪ್ರವಾಸಿಗರು ಮಾಸ್ಕೋಗೆ ಬಂದಿಳಿದರು. ಅವರನ್ನೆಲ್ಲ ರಷ್ಯಾದ ವಲಸೆ ಅಧಿಕಾರಿಗಳು ಪರಿಶೀಲನೆಗೆ ಒಳಪಡಿಸಿದರು. ಅವರಲ್ಲಿ 3 ಜನರ ದಾಖಲೆಗಳನ್ನು ಪರಿಶೀಲಿಸಿ ತಮ್ಮ ಪ್ರವಾಸ ಮುಂದುವರಿಸೋಕೆ ಕಳುಹಿಸಿಕೊಟ್ಟರು. ಆದರೆ ಉಳಿದ 9 ಮಂದಿಯನ್ನ ವಶಕ್ಕೆ ಪಡೆದರು. ಗುಂಪಿನಲ್ಲಿದ್ದ ಅಮಿತ್ ತನ್ವರ್ ಮತ್ತು ಇತರ 8 ಮಂದಿಯ ಬಳಿ ಅಧಿಕೃತವಾದ ಹಾಗೂ ಅವಶ್ಯವಾದ ವೀಸಾ ದಾಖಲೆಗಳನ್ನು ಹೊಂದಿದ್ದರೂ ರಷ್ಯಾ ವಲಸೆ ಅಧಿಕಾರಿಗಳು ಸುಮಾರು 3 ದಿನಗಳ ಕಾಲ ಅವರನ್ನು ವಶಕ್ಕೆ ಪಡೆದರು. ಅವರಿಗೆ ಕಿರುಕುಳ ಕೊಡಲಾಗಿದೆ ಹಾಗೂ ಕ್ರಿಮಿನಲ್ಗಳಂತೆ ನಡೆಸಿಕೊಳ್ಳಲಾಗಿದೆ. ಅನುಭವಿಸಿರುವ ಕಷ್ಟವನ್ನ ಬಣ್ಣಿಸಿರುವ ಅಮಿತ್ ತನ್ವರ್ ತಮ್ಮನ್ನ ಅಮಾನವೀಯವಾಗಿ ನಡೆಸಿಕೊಂಡಿರುವುದಾಗಿ ಪೋಸ್ಟ್ ಹಂಚಿಕೊಂಡಿದ್ದಾರೆ. ತಮ್ಮ ಈ ಸಂಕಷ್ಟವನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೊಂಡು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಮಾಸ್ಕೋದಲ್ಲಿರುವ ಭಾರತೀಯ ರಾಯಭಾರ ಕಚೇರಿಯ ಸಹಾಯಕ್ಕೆ ಮನವಿ ಮಾಡಿದ್ದಾರೆ. ತನ್ವರ್ ಪ್ರಕಾರ ಗುಂಪಿನಲ್ಲಿದ್ದ 12 ಜನರಲ್ಲಿ ಮೂವರಿಗೆ ಮಾತ್ರ ಅನುಮತಿ ಕೊಟ್ಟು ಉಳಿದವರನ್ನ ಯಾವುದೇ ಕಾರಣಕ್ಕೂ ನೀಡದೆ ಕೋಣೆಯೊಂದರಲ್ಲಿ ಕೂರಿಸಿದರು. ಅವರ ಪಾಸ್ಪೋರ್ಟ್ಗಳನ್ನು ವಶಪಡಿಸಿಕೊಂಡು ಇತರ ಭಾರತೀಯ ಪ್ರಯಾಣಿಕರಿಗೆ ಮತ್ತೊಂದು ಕೊಠಡಿಯ ಮೂಲೆಯಲ್ಲಿ ಕೂರಿಸಲಾಯಿತು. ವಲಸೆ ಅಧಿಕಾರಿಗಳು 10ರಿಂದ 15 ನಿಮಿಷಗಳ ಕಾಲ ಅವರ ಮೊಬೈಲ್ ಫೋನ್ಗಳನ್ನು ಪರಿಶೀಲಿಸಿ ಫೋಟೋ ಗ್ಯಾಲರಿ, ಸರ್ಚ್ ಹಿಸ್ಟರಿ ಮತ್ತು ಯೂಟ್ಯೂಬ್ ಚಟುವಟಿಕೆಗಳನ್ನು ತಪಾಸಣೆ ಮಾಡಿರುವುದಾಗಿ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ದಿನಕ್ಕೆ ಬರೀ ಅರ್ಧ ಲೀಟರ್ ನೀರು.
ಅಜರ್ಬೈಜಾನ್ ಮೂಲಕ ಗಡಿಪಾರು. ರಷ್ಯಾದ ಅಧಿಕಾರಿಗಳು ಬಂಧಿತರಿಗೆ ಬಡಿಸಿದ ಆಹಾರದ ಫೋಟೋವನ್ನು ಕೂಡ ಅವರು ಹಂಚಿಕೊಂಡಿದ್ದಾರೆ. ಅದರಲ್ಲಿ ಒಂದು ಮುಡಿಯಷ್ಟು ಅನ್ನ ಮತ್ತು ಬೇಯಿಸಿದ ತರಕಾರಿಗಳಿದ್ದವು. ತಮಗೆ ದಿನಕ್ಕೆ 2 ಬಾರಿ ಮಾತ್ರ ಆಹಾರ ಮತ್ತು ಅರ್ಧ ಲೀಟರ್ ನೀರಿನ ಬಾಟಲ್ ಅನ್ನ ನೀಡಲಾಗುತ್ತಿತ್ತು ಅಂತ ತನ್ವಾರ್ ಹೇಳಿದ್ದಾರೆ. ಅಧಿಕಾರಿಗಳು ತಮ್ಮಲ್ಲಿ ರಷ್ಯನ್ ಭಾಷೆಯಲ್ಲಿ ಮಾತ್ರ ಮಾತನಾಡುತ್ತಿದ್ದರು. ಇಂಗ್ಲಿಷ್ನಲ್ಲಿ ತಿಳಿಸಿ ಅಂದ್ರು ಇಂಗ್ಲಿಷ್ ಬರಲ್ಲ ಅಂದ್ರು. ಅಂತಿಮವಾಗಿ ಅವರನ್ನ ಗಡಿಪಾರು ಮಾಡಲಾಗುತ್ತೆ ಅಂತ ತಿಳಿಸಿದರು. ತನ್ವರ್ ಮತ್ತು ಇತರರನ್ನ ಅಜರ್ಬೈಜಾನ್ನ ಬಾಕು ಮೂಲಕ ಗಡಿಪಾರು ಮಾಡಲಾಗ್ತಿದೆ. ಅವರು ಮತ್ತೆ ಮಾಸ್ಕೋಗೆ ಮರಳಿದರೆ ಇದೇ ರೀತಿಯ ಅನುಭವ ಎದುರಿಸಬೇಕಾಗಬಹುದು ಎಂಬ ಭಯವನ್ನ ವ್ಯಕ್ತಪಡಿಸಿದ್ದಾರೆ. ತಾವಾಗಿಯೇ ಭಾರತಕ್ಕೆ ವಾಪಸ್ಸಾಗೋಕೆ ವಿಮಾನ ಟಿಕೆಟ್ ಕಾಯ್ದಿರಿಸಲು ಸಹ ಅವರಿಗೆ ಅವಕಾಶ ಕೊಟ್ಟಿಲ್ಲ ಎಂದು ವರದಿಯಾಗಿದೆ. ಹಾಗೆ ಎಲ್ಲರನ್ನೂ ಒಟ್ಟಿಗೆ ಗಡಿಪಾರಿಗೆ ಕಳಿಸುತ್ತಿಲ್ಲ. ಒಂದು ಬಾರಿಗೆ ಒಬ್ಬರು ಅಥವಾ ಇಬ್ಬರನ್ನು ಮಾತ್ರ ಕರೆದುಕೊಂಡು ಹೋಗ್ತಿದ್ದಾರೆ. ಕೊನೆವರೆಗೂ ಉಳಿದವರ ಪರಿಸ್ಥಿತಿಯನ್ನ ನೆನಪಿಸಿಕೊಳ್ಳಿ ಎಂದಿದ್ದಾರೆ. ತಮಗಾದ ಅವಮಾನ ಮತ್ತು ಅಸಹಾಯಕತೆಯನ್ನು ಎತ್ತಿ ತೋರಿಸಿದ ತನ್ವರ್, ತಮ್ಮನ್ನು ಅಪರಾಧಿಗಳಂತೆ ನಡೆಸಿಕೊಳ್ಳಲಾಗ್ತಿದೆ. ನಮಗೆ ನೀಡುತ್ತಿರುವ ಈ ಕಿರುಕುಳ ಅಮಾನವೀಯವಾಗಿದೆ. ನಾವು ಅಸಹಾಯಕತೆ ಮತ್ತು ಅವಮಾನವನ್ನು ಅನುಭವಿಸುತ್ತಿದ್ದೇವೆ ಎಂದಿದ್ದಾರೆ. ಜಾಗತಿಕ ಮಟ್ಟದಲ್ಲಿ ಭಾರತದ ಸ್ಥಾನಮಾನ ಮತ್ತು ಭಾರತ ರಷ್ಯಾ ಸಂಬಂಧಗಳ ಕುರಿತು ನಾವೆಲ್ಲರೂ ಕೇಳುತ್ತಿರುವುದಕ್ಕೂ ನಮಗೆ ಇಲ್ಲಿ ಆಗಿರುವ ಅನುಭವಕ್ಕೂ ಬಹಳ ವ್ಯತ್ಯಾಸವಿದೆ. ಭಾರತೀಯರಿಗೆ ರಷ್ಯಾದಲ್ಲಿ ಕಿಂಚಿಂತು ಗೌರವವನ್ನು ಕೊಟ್ಟಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಂತೂ ತನ್ವರ್ ಗುರುವಾರ ಮುಂಜಾನೆ ಮುಂಬೈಗೆ ಬಂದಿಳಿದಿರುವುದಾಗಿ ಇನ್ಸ್ಟಾಗ್ರಾಂ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಇಂಥ ಘಟನೆಗಳು ವಿದೇಶ ಪ್ರಯಾಣದ ಬಗ್ಗೆ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು ಅನ್ನೋದನ್ನ ಒತ್ತಿ ಹೇಳುತ್ತಿವೆ. ಸೂಕ್ತ ದಾಖಲೆಗಳು ಇಲ್ಲದೆ ಅಥವಾ ಸರಿಯಾದ ದಾಖಲೆಗಳು ಇಲ್ಲದೆ ವಿದೇಶ ಪ್ರಯಾಣ ಬಹಳ ರಿಸ್ಕ್ ಅನ್ನೋದು ಮತ್ತೆ ಸಾಬೀತಾಗಿದೆ.